ಮೇಂಟೈನ್ ಮಾಡಿದ್ದೀವಿ ನಾವು.
ಹೆಸರುವಾಸಿಯಾದಂತಹ siddaramaiah ಹೌದು ಮೇಂಟೈನ್ ಮಾಡ್ತಾರೆ.
ಏನ್ ಮಾಡಿ?
FRDA act ಅನ್ನ ಫಾಲೋ ಮಾಡ್ತಾ ಇದೀವಿ ನಾವು.
No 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 madam, please please
Sir ಒಂದ್ ನಿಮಿಷ, ನಾನು ಆಮೇಲೆ ಕೊಡ್ತೀನಿ, ಅವ್ರಿಗೆ ಮಾತಾಡಕ್ ಬಿಡಿ ನೀವು. ಹಾ,
ಮೇಡಮ್, ಈಗ ಇದು ಫಿಸ್ಕಲ್ ರೆಸ್ಪಾನ್ಸಿಬಿಲಿಟಿ ಆ್ಯಕ್ಟನ್ನು
FRDA
ಮಾಡುವಾಗ 2.5% ಇದ್ದಿದ್ದು 3% ಮಾಡ್ಕೊಂಡ್ರು, 3% ಇದ್ದು 4% ಮಾಡ್ಕೊಂಡ್ರು, 4%. ಈ ಥಿಯರಿ ಆಫ್ ಎಲಾಸ್ಟಿಸಿಟಿ ಅಂತ ಒಂದು ಬರುತ್ತೆ ಎಕನಾಮಿಕ್ಸಲ್ಲಿ. ಹಂಗೆ ಇವ್ರವ್ರು ಬೇಕಾದಂಗೆ ಉದ್ದ ಎಳ್ಕೊತಾರೆ ಆ ಸಾಲದ ಪ್ರಮಾಣ.
ಅಲ್ಲ, ಆದ್ರೂ ಅದ್ರೊಳಗಡೆ ಇದ್ದಾರೆ ಅಂತ ಒಂದು.
ಈಗ ನಿಮ್ಗೇನಂದರೆ ನೆಕ್ಸ್ಟ್ ಇಯರ್ಗೆ 1% ಜಾಸ್ತಿ ಮಾಡ್ಕೊಂಡಾಗ ಅದ್ರೊಳಗಡೆ ಇದ್ದೇ ಇರ್ತದೆ
yes,
ಸರ್. ಈಗ ಏನ್ ಹೇಳಕ್ ಕೊಟ್ಟಿದ್ದೀರಿ ಸರ್?
ಅದು. ಮೇಡಮ್, ಈಗ ಇವ್ರಿಗೆ ಬಂದಿರೋದು ರಿಸೋರ್ಸಸ್ ಏನಿದೆ ಮೊಬಿಲೈಸೇಷನ್ನು, ಈಗ ಮೊದಲ ಥರ ನಿಮಗೆ GST ಬಂದಮೇಲೆ ವ್ಯಾಟ್ ಬಂದಮೇಲೆ ವ್ಯಾಟಲ್ಲಿ ನಿಮಗೆ ತುಂಬ ಗೂಡ್ಸ್ಗಳಿಗೆ ಟ್ಯಾಕ್ಸ್ ಹಾಕ್ಬೋದಾಗಿತ್ತು ಸ್ಟೇಟು.
VAT flexibility ಇತ್ತು, ಕರೆಕ್ಟ್.
GST ಬಂದಮೇಲೆ ಇಲ್ಲ, ಕೆಲವೇ ಕೆಲವು ಪ್ರಾಡಕ್ಟ್ಗಳಿಗೆ ಮಾತ್ರ.
4 ಐಟಮ್ಸ್ ಮಾತ್ರ.
ಸೊ ಈ ರಿಸೋರ್ಸಸ್ ಕಡಿಮೆ ಇರೋದ್ರಿಂದ
ಇವ್ರ ಕಷ್ಟ ಸಿಗ ಒಂದು ಇವ್ರ ಮೇಡಮ್ ಗ್ಯಾರಂಟಿ ಸ್ಕೀಮ್ಗಳು ಮೇಡಮ್, ಇವ್ರಿಗೆ
ಕೇಂದ್ರ ಸರ್ಕಾರ ಎಲ್ಲಾನು ಕೊಳ್ಳೆ ಹೊಡ್ಕೊಂಡು ಹೋಗ್ತಾ ಇದೆ ಮೇಡಮ್. ಒಂದ್ ನಿಮಿಷ ಕೊಟ್ರೆ ಲಾಸ್ಟ್ ಅಲ್ಲಿ ಹೇಳ್ಬಿಡ್ತೀನಿ.
ಆಯ್ತು, ನಾನು ಈ ಟೈಮ್ ಆಯ್ತು, ಎಲ್ಲ ನೀವಿಬ್ರು
madam madam
ಕೇಂದ್ರ
ಮಾತಾಡೇ ಇಲ್ಲ.
ನೋಡಿ,
No sir please,
ಸರ್ಕಾರ last 1 minute,
no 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 madam, please please please.
no sir, ಹೇಳಿ ಸರ್. ಸೊ ರಿಸೋರ್ಸಸ್ ಕಡಿಮೆ ಇರೋದ್ರಿಂದ ಸರ್
ಕೇಂದ್ರ ಸರ್ಕಾರ ಕೊಳ್ಳೆ ಹೊಡ್ಕೊಂಡು ಹೋಗ್ತಾ ಇದೆ.
ಮೇಡಮ್ ಗ್ಯಾರಂಟಿ ಇಂದನೇ ಇವರು ಇದೆಲ್ಲ ಪ್ರಾಬ್ಲಮ್ ಶುರುವಾಗಿರೋದು
ಮತ್ತು ಗ್ಯಾರಂಟಿ ಯೋಜನೆಗಳಿಂದಾಗಿ ಪ್ರಾಬ್ಲಮ್ ಶುರುವಾಗಿದೆ. ಸೊ siddaramaiah ಅದು ಪ್ರಾಬ್ಲಮ್ ಆದ್ರೆ ನೆಕ್ಸ್ಟ್ DK Shivakumar ಅವ್ರು ಬಂದ್ರು ಕೂಡ ಅದೇ ಪ್ರಾಬ್ಲಮ್ ಆಗುತ್ತೆ.
ಆಗುತ್ತೆ. ಯಾರು ಬಂದರೂ ಆಗುತ್ತೆ.
ಬಟ್ ನಾನ್ ಕೇಳ್ತಾ ಇದ್ದದ್ದು, ಆಡಳಿತದ ಬಗ್ಗೆ ಜನಾಭಿಪ್ರಾಯ ಗೊತ್ತಾದ್ರೆ ಅದ್ರ ಬಗ್ಗೆ siddaramaiah ಆತ್ಮಾವಲೋಕನೆ ಮಾಡ್ಕೊಂಡ್ರೆ ಮುಂದುವರಿಬೇಕಾ ಬೇಡವಾ ಅಂತ ತೀರ್ಮಾನ ತಗೊಳಕ್ ಈಸಿ ಆಗುತ್ತೆ ಅಂತ ಅಷ್ಟೇ.
ಹೌದೌದು.
All right, yes sir, yes.
ಇವತ್ತು ನೋಡಿ, ಅಜೀಂ ಪ್ರೇಮ್ಜಿ ಅವರು ಸರ್ಕಾರಕ್ಕೆ ದಾನ ಕೊಟ್ಟರು. ಏನು ಕೊಟ್ಟರು? 568 ಶಾಲೆಗಳಿಗೆ 6 ಮೊಟ್ಟೆ 6 ದಿನಕ್ಕೆ ಕೊಟ್ಟರು. ಇವತ್ತು ಏನಾಗ್ತೈತೆ, ಇವತ್ತು ಬಂದಿರೋ ಸಮೀಕ್ಷೆ ಪತ್ರಿಕೆಯಲ್ಲಿ 3 ಮೊಟ್ಟೆ ಸ್ಕೂಲ್ ಮಕ್ಳಿಗೆ ಹೋಗ್ತಾ ಇದೆ. ಇನ್ನು 3 ಮೊಟ್ಟೆ ಎಲ್ಲೋಯ್ತು? ಯಾರು ತಿಂತಾ ಇದ್ದಾರೆ? ದಾನಿಗಳು ಕೂಡ ಮೊಟ್ಟೆ ಕೂಡ ಇವತ್ತು ಮಕ್ಕಳು ಸೇರ್ತಾ ಇಲ್ಲ ಅನ್ನೋ ಪ್ರಶ್ನೆ. ಇವತ್ತು ಇನ್ನೊಂದೇನು ಹೇಳ್ಬೇಕಂದ್ರೆ, ನೆರೆಹೊರೆ ರಾಜ್ಯಗಳೆಲ್ಲ ಎಲ್ಲ ಕಡೆ ಸ್ಮಾರ್ಟ್ ಮೀಟರ್ಗಳು ಕೇವಲ 900 ರೂಪಾಯಿ ಇದೆ. ಇವತ್ತು ಹೈಕೋರ್ಟ್ ಚಿಮಾರಿ ಹಾಕಿದೆ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ. ನಮ್ಮ ರಾಜ್ಯದಲ್ಲಿ ಮಾತ್ರ ಯಾಕೆ 10,000 ರೂಪಾಯಿ ಅಂತ ಕೇಳ್ತಾ ಇದೆ? ಯಾರು ಉತ್ತರ ಕೊಡಬೇಕಿದು? ಯಾರು ಮಾಡಿದ್ರು? ಯಾರ ಮೇಲೆ ಮಾಡ್ತಾ ಇದ್ದಾರೆ ಇವರು? ಬಡ ಜನಗಳ ಮೇಲೆ 10,000 ರೂಪಾಯಿ ಮೀಟರ್ ಮೇಲೆ ಹಾಕ್ತಾ ಇದ್ದಾರೆ. ಇವತ್ತು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗ್ಬೇಕಾದ್ರೆ, ಇವತ್ತು ಸರ್ಕಾರಿ ಶಾಲೆಗಳಿಗೆ ಶೂಸ್ ಕೊಡೋಕ್ಕಾಗ್ತಾ ಇಲ್ಲ. ಇವತ್ತು ದಾನಿಗಳ ಹತ್ರ ಹೋಗ್ತಾ ಇದ್ದಾರೆ, ಯಾರಾದರೂ ದಾನ ಮಾಡಿ ಸರ್ಕಾರಗಳಿಗೆ ಶೂಸ್ ಕೊಡಿ, ಶಾಲಾ ಮಕ್ಕಳು ಶೂಸ್ ಕೊಡಿ.
ಹೌದು
ಈ ಥರ ಹೀನಾಯ ಪರಿಸ್ಥಿತಿಗೆ ಬಂದು ಅವೈಜ್ಞಾನಿಕವಾದ 5 ಗ್ಯಾರಂಟಿಗಳು ಇಂಪ್ಲಿಮೆಂಟ್ ಮಾಡಿ ಇವತ್ತು ತೆಲಂಗಾಣದ ಪರಿಸ್ಥಿತಿ ಏನಾಗ್ತಿದೆ? ತೆಲಂಗಾಣದ ಪರಿಸ್ಥಿತಿ ಇವತ್ತು ಕನ್ನಡಪ್ರಭದಲ್ಲಿ ಅದು ರೇವಂತ್ ರೆಡ್ಡಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನಮಗೆ ಸರ್ಕಾರದಿಂದ ಆದಾಯ ಇರೋದು ನಮಗೆ 18,500 ಕೋಟಿ, ಆದರೆ ನಮಗೆ ಖರ್ಚಾಗ್ತದೆ 22,500 ಕೋಟಿ. ನಾವು ಬ್ಯಾಂಕಲ್ಲಿ ಸಾಲ ಮಾಡಕ್ ಹೋದ್ರೆ ಅಲ್ಲಿ MLA, ಅಲ್ಲಿ
ಆಂಧ್ರದ ವಿಚಾರ ಆಮೇಲೆ ಮಾತಾಡೋಣ, ಕರ್ನಾಟಕಕ್ಕೆ ಬನ್ನಿ. ಸುಳ್ಳ ಭ್ರಮೆನಲ್ಲಿ ಮಾತಾಡ,
ಸರಿ ಸರ್, ಒಂದ್
CM, ಅಲ್ಲಿ
ಕರ್ನಾಟಕಕ್ಕೆ ಬನ್ನಿ,
ನಿಮಿಷ.
ಆ ಕಾಂಗ್ರೆಸ್ ಸರ್ಕಾರ ಅಲ್ಲಿ ಅಂದ್ರೆ
ಅವ್ರು ಮೊದಲು ಆದ್ರೆ
ಕರ್ನಾಟಕಕ್ಕೆ ಬನ್ನಿ, ಕರ್ನಾಟಕಕ್ಕೆ
ಅವೈಜ್ಞಾನಿಕ ಕಾರ್ಯಕ್ರಮ ಅಲ್ಲೇ ಮಾಡ್ತಿದ್ರಲ್ಲ, 5
ಅಲ್ಲ ಅಲ್ಲ ಅಲ್ಲ
ಬನ್ನಿ, ಕರ್ನಾಟಕಕ್ಕೆ
ಗ್ಯಾರಂಟಿ ಅಲ್ಲೇ ತಂದಿದ್ರಲ್ವಾ?
ಇಲ್ಲಿದೆ ಅಲ್ಲ, ಇಲ್ಲಿ
ಅಲ್ಲ, 5 ಗ್ಯಾರಂಟಿ ಇದೇ
ಬನ್ನಿ. ಆಂಧ್ರಕ್ಕೂ ನಮಗೂ ಸಂಬಂಧ
ಸರ್, ಇಲ್ಲಿದೆ ಅಲ್ರಿ
ಆಯ್ತು.
ಇಲ್ಲ, ಆಂಧ್ರಕ್ಕೂ ನಮ್ಗೇನ್ ಸಂಬಂಧ?
ಇವತ್ತು 5 ಗ್ಯಾರಂಟಿಗಳಿಂದ ತೆಲಂಗಾಣ ಸರ್ಕಾರ ವಿಫಲ ಆಗಿದೆ, ಹಿಮಾಚಲ ಪ್ರದೇಶ ವಿಫಲ ಆಗಿದೆ.
siddaramaiah ಆಂಧ್ರಕ್ಕೆಲ್ಲ ಚೀಫ್ ಮಿನಿಸ್ಟರು
ಇವತ್ತು ಅದೇ ಕಾರ್ಯಕ್ರಮ ಕರ್ನಾಟಕದಲ್ಲಿ ವಿಫಲ ಆಗ್ತದೆ.
ಎಲ್ರಿ ಆಗಿದೆ?
ಯಾವುದೇ ಕಾರ್ಯಕ್ರಮ ಆಗ್ತಾ ಇಲ್ಲ. ಇವತ್ತು Raju Kage
BJP JDS ಅವರು ಬಿಜೆಪಿ
ಸರ್.
ತಗೊಳ್ಳಿ, BR Patil ತಗೊಳ್ರಿ, ಜಾರ್ಜ್ ತಗೊಳ್ರಿ,
ಜೊತೆ ಸೇರ್ಕೊಂಡು ಯಾಕೆ ಕೆಟ್ಟವ್ ತೋರ್ಸಿದ್ರ?
ಬಿಟ್ಟು ಬೇರೆದು ಆಗ್ತಿಲ್ಲ ಅಂತ ಹೇಳಿದ್ರೆ ಒಪ್ಕೋತೀನಿ.
ದೇಶದಲ್ಲಿ ತಗೊಳ್ಳಿ. ಹೌದು, ಇವತ್ತು ಬೆಲೆ ಏರಿಕೆ ಮಾಡಿ ಟ್ಯಾಕ್ಸ್ಗಳು ಜಾಸ್ತಿ ಮಾಡಿದ್ದಾರೆ.
ಗ್ಯಾರಂಟಿಗಳು ಬಿಟ್ಟು ನಾನು ಗ್ಯಾರಂಟಿ ಬಿಟ್ಟು ಬೇರೆದು ಆಗ್ತಿದಾವಂದ್ರೆ ಒಪ್ಕೋತೀನಿ, ಆಗ್ತಿಲ್ಲ ಅಂದ್ರೆ ಒಪ್ಕೋತೀನಿ.
ಹೌದು, ಬೆಲೆ ಏರಿಕೆ, ಹೌದು, ಬೆಲೆ ಏರಿಕೆ ಮಾಡಿದ್ದಾರೆ.
ಅದು ಅವರು ಮಾಡಿರೋದು, ಪೆಟ್ರೋಲ್ ಡೀಸೆಲ್ ಮಾಡಿರೋದು
ಇವತ್ತು ನೀರು ಬೆಲೆ ಏರಿಕೆ ಮಾಡಿದ್ದಾರೆ.
ಆಯ್ತು,
ಯಾವ ವಿಚಾರದಲ್ಲಿ ಬಿಟ್ಟಿದ್ದಾರೆ?
ಇವರು.
ಇವತ್ತು ಟ್ಯಾಕ್ಸ್ ಜಾಸ್ತಿ
ಅವ್ರಿಗೆ ಅವಕಾಶ ಕೊಡಿ.
ನೋಡಿ,
ಅವ್ರಿಗೆ ಅವಕಾಶ ಕೊಡ್ಲಿಲ್ಲ ಅಂದ್ರೆ ನಾನು ಪ್ರೋಗ್ರಾಮ್ ವೈಂಡ್ ಅಪ್
ಕಟ್ಟಿದ್ದಾರೆ, ಸೆಸ್ ಕೊಟ್ಟಿದ್ದಾರೆ.
ಒಂದ್ ನಿಮಿಷ ನೋಡಿ, ಇವತ್ತು ಇವ್ರು ಏನು ಹೇಳ್ತಾ ಇದಾರಲ್ವಾ, ಗ್ಯಾರಂಟಿಗಳು ಗ್ಯಾರಂಟಿಗಳು ಗ್ಯಾರಂಟಿಗಳು.
ಮಾಡ್ಬೇಕು.
ಇವತ್ತು ರಾಜ್ಯದ ಬಜೆಟ್ ಎಷ್ಟು ಮೇಡಮ್? 4.5 ಲಕ್ಷ ಕೋಟಿ. ಅದೊಳಗಡೆ ಗ್ಯಾರಂಟಿಗಳು ಖರ್ಚಾಗ್ತಾ ಇರೋದೆಷ್ಟು?
ಐವತ್ತಮ್ಮ,
53,000 ಕೋಟಿ. ಇನ್ನು 4 ಲಕ್ಷ ಕೋಟಿ ಏನಾಯ್ತು ಮೇಡಮ್? ಅದ್ರ ಜೊತೆಗೆ ಬೆಲೆ ಏರಿಕೆಗಳು ಬೇರೆ, ಬೆಲೆ ಏರಿಕೆಗಳಿಂದ ಬಂದಂತ ಹಣ ಏನಾಯ್ತು ಮೇಡಮ್? ಮತ್ತೆ ಇದ್ರ ಜೊತೆಗೆ ಪೆಟ್ರೋಲ್ ಹೇಳ್ತಾರೆ, ಪೆಟ್ರೋಲ್ 3 ಬಾರಿ ಜಾಸ್ತಿ ಮಾಡಿದಂಥವ್ರು ಇವರು.
ಒಂದು ನಿಮಿಷ ತಡ್ರಿ ಸರ್, ನೀವು ದಯವಿಟ್ಟು ಬೆಲೆ ಏರಿಕೆ ಬಗ್ಗೆ ನೀವು ಮಾತಾಡಬೇಡ್ರಿ, ಬೇರೆ ಏನಾದರೂ ಮಾತಾಡ್ರಿ.
ಮತ್ತೆ ಅದ್ರ ಜೊತೆಗೆ ಮತ್ತೆ ಇನ್ನೊಂದು ಹೇಳಿದ್ರು ಮೇಡಮ್, ಒಂದ್
ಬೆಲೆ ಏರಿಕೆದೆಲ್ಲ ತಗೊಂಡು
ಒಂದು ನಿಮಿಷ, ನಾನು ಹೇಳಿದ್ಮೇಲೆ ಮತ್ತೆ ನೀವು ಅದನ್ನ ರಿಪೀಟ್ ಮಾಡ್ಬೇಕಾ?
ನಿಮಿಷ ಮೇಡಮ್. ಅಲ್ಲ ನೋಡಿ ಮೇಡಮ್, ಇವತ್ತೆಲ್ಲ ನೋಡಿ, ಮೆಟ್ರೋ ರೇಟಿಂದ ಹಿಡ್ಕೊಂಡು, ಬಸ್ ರೇಟಿಂದ ಹಿಡ್ಕೊಂಡು, ಆಟೋ ರೇಟಿಂದ ಹಿಡ್ಕೊಂಡು ಪ್ರತಿಯೊಂದನ್ನು ನೀವು ಜಾಸ್ತಿ ಮಾಡಿದ್ದಾರೆ.
ಅಲ್ಲ, ನೀವೇ ಅಲ್ವಾ ಎಲ್ಲ ಇಂಧನ
ಅದೆಲ್ಲ ಕೊಳ್ಳೆ ಹೊಡ್ಕೊಂಡು ಹೋಗ್ತಾ ಇರೋದು ಇವರೇನೆ.
ಇಲ್ಲ, ಈಗ ಪೆಟ್ರೋಲ್ ರೇಟ್ ಇವರು ಅಧಿಕಾರಕ್ಕೆ ಬಂದ್ಮೇಲೆ 3-3 ಸಲ ಜಾಸ್ತಿ ಮಾಡಿದ್ರು.
ಬೆಲೆ ಏರಿಕೆ ಮಾಡಿ ಎಲ್ಲ ಕೊಳ್ಳೆ ಹೊಡ್ಕೊಂಡು ಹೋಗ್ತಾ ಇರೋದು ಕೇಂದ್ರ ಸರ್ಕಾರ.
ಅದ್ರ ಜೊತೆಗೆ ಇನ್ನೊಂದು GST ಹೇಳ್ತಾ ಇದಾರಲ್ಲ ಮೇಡಮ್, ಒಂದ್ ನಿಮಿಷ ರಘು ಅವರೇ,
6.7 ಲಕ್ಷ ಕೋಟಿಯನ್ನ ಕೇಂದ್ರ ಸರ್ಕಾರ ಕೊಳ್ಳೆ ಹೊಡ್ಕೊಂಡು ಹೋಗ್ತಾ ಇದೆ.
ಒಂದು ನಿಮಿಷ ಹೇಳಿ
ನಮಗ್
ಒಂದ್ ನಿಮಿಷ
ಹೇಳಿ
ಕೊಡ್ತಾ ಇರ್ತಕ್ಕಂಥದ್ದು
GST,
ಬಿಡಿ ಅವ್ರಿಗೆ ಮಾತಾಡಕ್ಕೆ.
ಕೇವಲ 53,000 ಕೋಟಿ.
ಒಂದ್ ನಿಮಿಷ ರಘು ಅವರೇ, ರಿಪೀಟ್ ಆಗಿ ನಿಮಗೆ ನಾನು
No no, don't do this please
no,
disturb ಮಾಡಿಲ್ಲ.
please please.
GST ಹೇಳ್ತಾ ಇದಾರಲ್ವಾ, GST ಅವ್ರಿಗೆ ನಾವು ಯಾವುದೇ ಅಲ್ಲಿ ಒಂದು ಮೊಬೈಲ್ ತೆಗೆದುಕೊಂಡಾಗ ಇದಕ್ಕೆ ನಾನು 100 ರೂಪಾಯಿ ಟ್ಯಾಕ್ಸ್ ಕಟ್ತೀನಿ ಅಥವಾ 200 ರೂಪಾಯಿ ಟ್ಯಾಕ್ಸ್ ಕಟ್ತೀನಿ ಅಂದ್ರೆ 100 ರೂಪಾಯಿ ನೇರವಾಗಿ ಇವ್ರಿಗೆ ಬರ್ತದಲ್ವಾ ರಾಜ್ಯಕ್ಕೆ.
Let is
ಇವ್ರು ಏನ್ ಹೇಳ್ತಾರೆ, GST sub, ಎಸ್
ಏನ್ ಲೆಕ್ಕಾಚಾರ ಇದು?
ಅದೇನ್ ಮಾತಾಡ್ತಾರೆ ಕೇಳಿ.
ಹೌದು, 50% sir ex GST madam, please ನಾವು ತಿಳ್ಕೊಬೇಕು. SGST CGST central 50 ರೂಪಾಯಿ ಹೋಗುತ್ತೆ, ಸ್ಟೇಟ್ಗೆ 50 ರೂಪಾಯಿ ಬರ್ತದೆ.
ಯಾಕೆ ಸೆಂಟ್ರಲ್ ಯಾಕೆ 50 ತಗೋಬೇಕು?
ಯಾಕೆ ಹೋಗ್ಬಾರ್ದು?
ವೈ ಸೆಂಟ್ರಲ್ ಯಾಕೆ ತಗೋಬೇಕು ಅಂದ್ರೆ ರಾಜ್ಯ ಸರ್ಕಾರದಲ್ಲಿ ಜನರೇಟ್ ಆಗೋ ರೆವಿನ್ಯೂನ 50% ಯಾಕೆ ತಗೋತೀರಾ
ಮತ್ತೆ ಅದ್ರ ಜೊತೆಗೆ ಇವ್ರಿಗೆ ಬರ್ತಕ್ಕಂಥ 42, ಒಂದ್ ನಿಮಿಷ ರಘುವರೇ, ನೀವು ನೋಡಿ ಮಾತಾಡೋದನ್ನ ನೀವು ನಿಲ್ಸಕ್ ಹೋಗ್ಬೇಡಿ ದಯಮಾಡಿ. ಇವ್ರು 42% ಅದ್ರ ಜೊತೆಗೆ ಡೆವಲ್ಯೂಷನ್ ಅಲ್ಲಿ ಬಂತಲ್ಲ 200, ನಾನು ಮಾತಾಡ್ಬೇಕು ಈ ವಿಚಾರದಲ್ಲಿ.
ಹೇಳಿ? ಯಾಕೆ 6.7 ಲಕ್ಷ ಕೋಟಿ ಕೊಳ್ಳೆ ಹೊಡಿತಾ ಇದ್ದೀರಾ? ಕರ್ನಾಟಕಕ್ಕೆ ಕೊಡ್ತಾ ಇರೋದು ಕೇವಲ 53,000 ಕೋಟಿ, ಓನ್ಲಿ 53,000 ಕ್ರೋರ್. ಅಂದ್ರೆ ಕರ್ನಾಟಕದ ಒಂದು 10% ಕೊಡ್ತಾ ಇಲ್ಲ ನೀವು.
200 ರೂಪಾಯಿ GST ಕಟ್ಟಿದಾಗ 200 ರೂಪಾಯಿ GST ಕಟ್ಟಿದ್ರೆ 142 ರೂಪಾಯಿ ವಾಪಸ್ ಬರುತ್ತೆ ಇವ್ರಿಗೆ. ಆ ಹಣ ಏನಾಯ್ತು? ನೇರವಾಗಿ 50 ರೂಪಾಯಿ ಬರ್ತದೆ SGST ಅಂತ. ಆ ಹಣ ಏನಾಯ್ತು? ಇವ್ರು ಯಾಕೆ ಫೈನಾನ್ಸ್ ಕಮಿಷನ್ ಮೀಟಿಂಗ್ ಹೋಗಲ್ಲ?
ಅಲ್ಲ ಸರ್, ನೀವು ಹೇಳೋ ಪ್ರಕಾರ ಒಂದ್ ನಿಮಿಷ ಒಂದ್ ನಿಮಿಷ ತಡ್ರಿ.
ಇವ್ರು ಯಾಕೆ ಪ್ಲಾನಿಂಗ್ ಕಮಿಷನ್ ಮೀಟಿಂಗ್ ಹೋಗಲ್ಲ siddaramaiah?
ನೀವು ಹೇಳೋ ಒಂದ್ ನಿಮಿಷ ತಡ್ರಿ.
ಇವ್ರು ಯಾಕೆ ಯಾವುದು ಸಹ?
ನೀವು GST sharing ಅಲ್ಲಿ ಅಂದ್ರೆ ಈಗ ನಮ್ದು GST ಅಲ್ಲಿ ನಾವು ಇಡೀ ರಾಷ್ಟ್ರದಲ್ಲಿ ಎರಡನೇ ಪ್ಲಸ್ ಅಲ್ಲಿ ಇದೀವಿ, ಹೌದಾ?
ಎಸ್
ಎರಡನೇ, ಹೌದು
ಹಂಗಾದ್ರೆ ಸೆಕೆಂಡ್ ಹೈಯೆಸ್ಟ್ ನಮ್ಗೆ ಬರ್ಬೇಕು
ಹೌದು, ಕರೆಕ್ಟ್.
ಮೇಡಮ್ ನೋಡಿ, ನಾವು ಅಲ್ಲ
ಬಿಹಾರ, ಉತ್ತರ ಪ್ರದೇಶ, ಮಧ್ಯಪ್ರದೇಶ ಯಾಕೆ ಕೊಟ್ಟಿದ್ದೀರಾ ಹೇಳಿ ಕೇಳಿ.
ಅಲ್ಲ? ಹೇಳಿ ನಿಮ್ ಪ್ರಕಾರ ಸೆಕೆಂಡ್ ಹೈಯೆಸ್ಟ್
100% ಟ್ಯಾಕ್ಸ್.
ಎಸ್, ಉತ್ತರ
ಯಾರಿಗ್ ಜಾಸ್ತಿ ಹೋಗುತ್ತೆ?
ಒಂದ್ ನಿಮಿಷ ಪ್ಲೀಸ್ ಪ್ಲೀಸ್ ಪ್ಲೀಸ್
ಪ್ರದೇಶಕ್ಕೆ, ಬಿಹಾರಕ್ಕೆ,
ಯಾರಿಗ್ ಜಾಸ್ತಿ ಹೋಗುತ್ತೆ?
ಮೇಡಮ್, ನೋಡಿ
ನೀವೇ ಹೇಳ್ದಂಗೆ
ಮಧ್ಯಪ್ರದೇಶಕ್ಕೆ ಕೇಳಿ.
ನಾನು ಹೇಳ್ತೀನಿ, ನಾನು ಉತ್ತರ ಕೊಡಕ್ ಬಿಡಿ.
ಹೇಳಿ.
ಟ್ಯಾಕ್ಸ್ ಡೆವಲ್ಯೂಷನ್ ಯಾವತ್ತೂ ಸಹ ಒಂದು ಫಾರ್ಮುಲಾ ಮೇಲೆ ಆಗ್ತಾ ಇರ್ತಕ್ಕಂಥದ್ದು,
ಏನ್ ಫಾರ್ಮುಲಾ?
ನೀವೇ ಹೇಳಿದ್ರಲ್ರಿ ಈಗ.
ಅದೆಲ್ಲರಿಗೂ ಗೊತ್ತಿದೆ.
ಅಲ್ಲ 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 ಅಲ್ಲ,
ಟ್ಯಾಕ್ಸ್ ಡೆವಲ್ಯೂಷನ್
ಹೌದು, ನಾವು ಅದನ್ನೇ ನೀವು
ಒಂದ್ ನಿಮಿಷ ತಡ್ರಿ.
ಫಾರ್ಮುಲಾ ಇದೆ, ಟ್ಯಾಕ್ಸ್ ಡೆವಲ್ಯೂಷನ್ ಫಾರ್ಮುಲಾ.
ಒಂದ್ ದೀಪಕ್ ಗೌಡ್ರೆ, ನೀವೇ ಹೇಳಿದ್ದು ಈ ಮೊಬೈಲು 200 ರೂಪಾಯಿ, ಇದರಲ್ಲಿ 100 ರೂಪಾಯಿ ಕೇಂದ್ರಕ್ಕೆ ಹೋಗುತ್ತೆ, 100 ರೂಪಾಯಿ ಸರ್ಕಾರ ನಮ್ಮ ರಾಜ್ಯ ಸರ್ಕಾರ ತಡ್ರಿ ಅಲ್ವಾ?
ಎಸ್ ಹೌದು, SGST CGST. S
so ನಾನು ಹೈಯೆಸ್ಟ್ ಮೊಬೈಲು ಮಾರಾಟ ಮಾಡಿದ್ದೀನಿ, ಹಾಗಾದರೆ ಹೈಯೆಸ್ಟ್ ನನಗೆ ಶೇರು ಬರ್ಬೇಕು, ಹೌದಾ?
ಅದನ್ನೇ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ.
ಒಂದ್ ನಿಮಿಷ, ನಿಮ್ ಪ್ರಕಾರ ಯಾಕೆ ಬರ್ತಾ ಇಲ್ಲ?
ನಾನು ಅದನ್ನೇ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ನಾನು ಎಕ್ಸ್ಪ್ಲೈನ್ ಮಾಡಕ್ ಬಿಡಿ ಪ್ಲೀಸ್.
ಯಾಕೆ ಬರ್ತಾ ಇಲ್ಲ? ನಿಮ್ದೇ ಮತ್ತೆ ಎಕ್ಸ್ಪ್ಲೇನ್ ಏನ್ ಬಂತು?
ಒಂದ್ ನಿಮಿಷ, ನಾನು ಒಂದ್ ನಿಮಿಷ ಎಕ್ಸ್ಪ್ಲೈನ್ ಮಾಡಕ್ ಬಿಡಿ.
ನೀವ್ ಹೇಳಿದ್ದೆ ಲೆಕ್ಕಾಚಾರ,
ಟ್ಯಾಕ್ಸ್ ಮೇಡಮ್ ಪ್ಲೀಸ್ ಪ್ಲೀಸ್, ನನ್ಗೆ ಆನ್ಸರ್ ಮಾಡಕ್ ಬಿಡಿ.
ನೀವ್ ಹೇಳಿದ್ದೆ ಲೆಕ್ಕಾಚಾರ
ಟ್ಯಾಕ್ಸ್ ಡೆವಲ್ಯೂಷನ್ ಯಾವ್ದ್ರ ಮೇಲೆ ಆಗುತ್ತೆ ಅಂತಂದ್ರೆ ಟ್ಯಾಕ್ಸ್ ಪರ್ಫಾರ್ಮೆನ್ಸ್ ಮೇಲೆ ಆಗುತ್ತೆ.
ಅಲ್ವಾ?
ಟ್ಯಾಕ್ಸ್ ಪರ್ಫಾರ್ಮೆನ್ಸ್ ಮೇಲೆ ಟ್ಯಾಕ್ಸ್ ಬರ್ತಕ್ಕಂಥದ್ದು.
ಮತ್ತೆ ಅಲ್ಲ ಸರ್, ನೀವೇನ್ ಸರ್, ನೀವು ಒಂದಕ್ಕೊಂದು ಲಿಂಕೇ ಇಲ್ಲ.
ನಿರ್ಮಲಾ ಸೀತಾರಾಮನ್ ರವರು ನೇರವಾಗಿ ಹೇಳಿದ್ದಾರೆ, ಒಂದೇ ಒಂದ್ ರೂಪಾಯಿ ಕೊಡಂಗಿಲ್ಲ, ಒಂದೇ ಒಂದ್ ರೂಪಾಯಿ ಕರ್ನಾಟಕ ಕೊಡಂಗಿಲ್ಲ, ಚುಕ್ತಾ ಮಾಡಿದೀವಿ ಅಂತ.
ನಿರ್ಮಲಾ ಸೀತಾರಾಮನ್ ಅವ್ರು ಹೇಳಿದ್ದೆಲ್ಲ ನಿಜ. ನೀವು ದಯವಿಟ್ಟು ನೀವು ನೆಕ್ಸ್ಟ್ ಬರ್ಬೇಕಾದ್ರೆ GST ಬಗ್ಗೆ ಓದ್ಕೊಬನ್ನಿ. Thank you very much, thank you very much, thank you very much.
ಅಲ್ಲಲ್ಲ, ನಾ GST ಬಗ್ಗೆ ನಾನು ಬೇಕಾದ್ರೆ ನಾನು ಹೇಳಬಲ್ಲೆ madam.
No no, ನೀವತ್ತು ನೀವು expert ಇದ್ರು ನೀವು ಮಾಡಿದ ವಾದ ಇವತ್ತು ಸರಿ ಇಲ್ಲ.
ನಾನೊಬ್ಬ ಫೈನಾನ್ಸ್ ಮಾಡಿರ್ತಕ್ಕಂಥ ನನಗೆ ಗೊತ್ತಿದೆ, ಎಕ್ಸ್ಪರ್ಟ್ ಇದ್ದೀನಿ. No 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 no, SGST ನೇರವಾಗಿ ಬರ್ತದೆ ರಾಜ್ಯಕ್ಕೆ.
Thank you very much, thank you very much. ನೀವೆಲ್ಲರೂ ಇಷ್ಟೊತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರೆ, ಒಂದು ವೇಳೆ ಒಪ್ಪಂದ ಆಗಿದ್ದಿದ್ದರೆ, siddaramaiah ನವರು ಅದಕ್ಕೆ ಒಪ್ಪಿಕೊಂಡಿದ್ದರೆ, ಯಾಕೆ ಈ ರೀತಿ ಬಂಡತನವನ್ನ ಪ್ರದರ್ಶನ ಮಾಡ್ತಾ ಇದ್ದಾರೋ ನನಗಂತೂ ಗೊತ್ತಿಲ್ಲ.